ಸಂತಸದಿ ತೊರಗಾಟವ ಸೇವೆಸುವ ಕಾಂತ ಪರಾಕ್ರಮದಿ ಸಂತಸದಿ ತೊರಗಾಟವ ಸೇವೆಸುವ ಕಾಂತ ಪರಾಕ್ರಮದಿ.
ಬಾಯಿ ಬಿಟ್ಟು ಹೊಗಳಿದಂತಹ ಕೃಷ್ಣನ ಬಗ್ಗೆ ಅಭಿಮಾನವನ್ನು ತಾಳದೆ, ಆದ್ರೆ ಅವನನ್ನು ಎಲ್ಲರೂ ಹೊಗಳುವುದು ನಡೆದಾಡುವ ಶಬ್ದ ಭಂಡಾರ ಅಂತ.
ಹ್ಮ್ ಅ
ನನಗೆ ಅನುಮಾನ ಬಂದದ್ದಲ್ಲ, ಈ ನಡೆದಾಡುವ ಶಬ್ದ ಭಂಡಾರ ಎಲ್ಲೆಲ್ಲೂ ನಿಲ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ. ಹಾಗಾಗಿ ನಮ್ಮನ್ನು ಹೊಗಳಿದ್ದು, ಮತ್ತೊಬ್ಬರನ್ನು ಹೊಗಳಿದ್ದು, ಇನ್ನೊಬ್ಬರನ್ನು ಹೊಗಳಿದ್ದು ಸಂಚಾರ ಮಾಡ್ತಾ ಇದ್ರೆ ಮತ್ತೆ ಯಾರಿಗೆ ಅಂತ ಕೊಡೋದು?
ಅ ಹ
ಆದ್ರೆ ಒಂದು ಸಂತೋಷ ಆಯಿತು ನನಗೆ, ಕೈಗೊಂಡಿರುವಂತಹ ಯುದ್ಧ ವ್ಯಾಪಾರದಲ್ಲಿ ಪಾರ್ಥನಿಗೊಂದು ಹೊಟ್ಟೆ ನೋವು ಅಂತಲ್ಲ, ಇಲ್ಲಿ ಆ ಯುದ್ಧಾಂಗಣದಲ್ಲಿ ನನ್ನದಾದಂತಹ ಆಟೋಟವನ್ನು ಮೆರೆಯುತ್ತಾ ಮೆರೆಯುತ್ತಾ ಇದ್ದಂತೆ ಏನೋ ಒಂದು ತರದಾದಂತಹ ಅಕ್ಷರ ಕಾಣಲಿಕ್ಕೆ ಮಂತ್ರಾಸ್ತ್ರಗಳು ಸರಿಯಾಗಿ ನನಗೆ ಜೋಡಣೆಯಾಗ್ತಾ ಇಲ್ಲ.
ಅ ಹ ಹ ಹ
ಅದಕ್ಕಾಗಿ ಗುರು ಭಾರ್ಗವರಾಮರನ್ನು ಮತ್ತೊಮ್ಮೆ ಸ್ಮರಿಸುತ್ತಾ ನನ್ನ ಮುಡಿಗೆ ಕೈ ಹಾಕ್ತೇನೆ.
ಮುಗಿಲೊಳಗೆ ಗಣವಿಯಂದಯ ಮುಗಿಲೊಳಗೆ ಗಣವಿಯಂದದಿ ಫಣಿಕರ ಜಗ ಜಗಿಸುತ್ತ ಭರ್ಪಡಿದೆ ಜಗ ಜಗಿಸುತ್ತ ಭರ್ಪಡಿದೆ ಗಗನದೊಳಗೆ ಕೈಯಡಿಯಲು ಓಡುವ ಚತುರಿಯ.
ಭಲೆ ಭಲೆ ಭಲೆ, ಮೂಡಿಗೆ ಕೈ ಹಾಕಿ ಎಳೆದದ್ದೇ ತಡ ಸರ್ಪಮುಖಿ ಶರ ಮೇಲೆ ಹೋಗುತ್ತಿರುವಂತಹ ಖಗ ಸಂತತಿಗಳೆಲ್ಲ ಕರಿಸುಟ್ಟು ಕೆಳಗೆ ಬೀಳುತ್ತಾ ಇವೆ.
ಹ್ಮ್ ಹ್ಮ್
ಊರ್ಧ್ವಮುಖವಾದಂತಹ ಪ್ರಭೆಯನ್ನು, ಪ್ರಕಾಶವನ್ನು, ಹೊಗೆಯನ್ನು ಉಗುಳುತ್ತಿರುವಂತಹ ಈ ಬಾಣಕ್ಕೆ ಸರಿ ಗೊತ್ತಿದೆ ನಮ್ಮವರು ಯಾರು, ಪ್ರತಿಪಕ್ಷದವರು ಯಾರು ಅಂತ.
ಆ
ನಮ್ಮ ಪಕ್ಷದಲ್ಲಿ ಏನೂ ಮಾಡ್ತಾ ಇಲ್ಲ, ಇದು ಪ್ರತಿಪಕ್ಷದವರಿಗೆ ಒಂದು ತೆರನಾದಂತಹ ಭಯದ ವಾತಾವರಣವನ್ನು ಸೃಷ್ಟಿಸ್ತಾ ಇದೆ. ಆ ಭಾಗದಲ್ಲಿದ್ದಂತಹ ಪಾರ್ಥ ಕಪ್ಪಾಗಿದ್ದಾನೆ, ಕೃಷ್ಣ ಬೆಳ್ಳಗಾಗಿದ್ದಾನೆ, ಧರ್ಮರಾಯ ಥಳಥಳ ಮಾಡಿಕೊಳ್ತಾ ಇದ್ದಾನಂತೆ.
ಹ್ಮ್
ಗೆಲುವು ಕೌರವರಿಗೆ ಬಂತು, ಪಾಂಡವರ ಪಕ್ಷ ಸೋಲಿನ ಕಾಲದಲ್ಲಿ ಉಂಟಲ್ಲ, ನಮ್ಮ ಪಕ್ಷಪಾತಿಗಳೆಲ್ಲ ಗೆದ್ದಾಯಿತು ಅಂತ ಒಂದು ಜಯಘೋಷವನ್ನು ಸಂಭ್ರಮಿಸ್ತಾ ಇದ್ದಾರೆ.
ಹ್ಮ್ ಆ
ಈ ಹೊತ್ತಿಗೆ ಪಾರ್ಥನ ಗಣವನ್ನು ಕತ್ತರಿಸುವ ಉದ್ದೇಶದಲ್ಲೇ ಕೊರಳಿಗೆ ಗುರಿ ಹಿಡಿದು ಪ್ರಯೋಗ ಮಾಡೋಣವೇ ಸಾರಥಿ.
ಆ ಏನು ಸಾರಥಿ?
ಏನು ಸಾರಥಿ?
ಸರಳು ಪಾಠವ ಸೇನೆಯು ಈ ಸರಳು ಪಾಂಡವ ಸೇನೆಯನು ಗೆಲ್ಲಬಹುದೇ? ಪಾರ್ಥನ ಮಾನಿನಿಗೆ ವೈದವ್ಯ ದೀಕ್ಷಾವಿಧಿಯ ಕೊಡಬಹುದೇ? ಪಾರ್ಥನ ಮಾನಿನಿಗೆ ವೈದವ್ಯ ದೀಕ್ಷಾವಿಧಿಯ ಕೊಡಬಹುದೇ? ಆನಲಮ್ಮುವರುಂಟೆ
ಇದರ ಬಗ್ಗೆ ಯಾರಾದರೂ
ಆನಲಮ್ಮುವರುಂಟೆ ನಿನಗಿದು ಸಾನುರಾಗವೇ? ಈ ಸರಳ ಆನಲಮ್ಮುವರುಂಟೆ ನಿನಗಿದು ಸಾನುರಾಗವೇ ಬೇಲು? ಏನು ಸಾರಥಿ ಸರಳು ಪಾಂಡವ ಸೇನೆಯನು ಗೆಲ್ಲಬಹುದೇ? ಆ ಆ
ಸಾರಥಿ ಶಲ್ಯ ಭೂಪತಿ ಕರ್ಣ ಈ ಪ್ರಪಂಚದಲ್ಲಿ ಅಗ್ರಮಾನ್ಯ ಸ್ಥಾನಮಾನವನ್ನು ಹೊಂದಿದವರು ಸಾರಥ್ಯದಲ್ಲಿ ನಾಲ್ಕು ಮಂದಿಗಳು. ಒಬ್ಬ ಸೃಷ್ಟಿಕರ್ತನಾದಂತಹ ಬ್ರಹ್ಮನ ಸಾರಥ್ಯ, ಇನ್ನೊಂದು ದಿವರಾಜನಾದಂತಹ ದೇವೇಂದ್ರನ ಸಾರಥಿಯಾದಂತಹ ಮಾತಲಿಯ ಸಾರಥ್ಯ, ಮತ್ತೊಂದು ಯಾದವ ಶ್ರೇಷ್ಠನಾಗಿರುವಂತಹ ಕೃಷ್ಣನ ಸಾರಥ್ಯ. ಅದೆಲ್ಲಕ್ಕಿಂತಲೂ ಮಿಗಿಲಾದದ್ದು ಮದ್ರ ಭೂಪತಿಗಳಾದಂತಹ ಶಲ್ಯ ಭೂಪತಿಗಳ ಸಾರಥ್ಯ. ಏನು ಸಾರಥಿ, ಏನು ಸಾರಥಿ, ಏನು ಸಾರಥಿ! ನಿಮ್ಮಂತಹ ಸಾರಥಿಯನ್ನು ಈ ಹೊತ್ತು ನನ್ನ ರಥಾಗ್ರದಲ್ಲಿ ಕಾಣುತ್ತಾ ಇದ್ದೇನಲ್ಲ ಎನ್ನುವುದರಿಂದ ಸಂತೋಷದಿಂದ ನಿಮ್ಮನ್ನು ಮಾತಾಡಿಸುವುದಕ್ಕೆ ಮುಂದಾಗಿದ್ದೇನೆ ಸ್ವಾಮಿ. ನೋಡಿ, ನಾನೊಂದು ಬಾಣ ತೆಗೆದೆ. ಆ ಬಾಣದ ವಿಶೇಷವಾದಂತಹ ಚಲನವಲನಗಳನ್ನು ನೀವು ನೋಡಿದವರು. ಆದರೂ ನನ್ನ ಮನಸ್ಸಿನ ಸಂತೋಷವನ್ನು ಹೆಚ್ಚು ಮಾಡಿಕೊಳ್ಳುವ ಉದ್ದೇಶದಲ್ಲಿ ನನ್ನವರೇ ಆದಂತಹ ನಿಮ್ಮಲ್ಲಿ ಆ ವಿಷಯವನ್ನು ಹಂಚಿಕೊಳ್ಳಬೇಕು ಅಂತ ಇದ್ದೇನೆ. ಏನು ಸರಳು? ಒಂದನೇ ಪ್ರಶ್ನೆ. ಪಾಂಡವ ಸೇನೆಯನ್ನು ಗೆಲ್ಲಬಹುದೇ? ಎರಡನೇ ಪ್ರಶ್ನೆ. ಪಾರ್ಥನ ಮಾಲಿನಿಗೆ ವೈದವ್ಯ ದೀಕ್ಷಾ ವಿಧಿಯನ್ನು ಕೊಡಬಹುದೇ? ಇದು ಪ್ರಶ್ನೆ ಮೂರನೇದ್ದು. ಆದರೆ ಇದನ್ನು ಸ್ವಲ್ಪ ಬಿಡಿಸಿ ಹೇಳದೇ ಇದ್ರೆ ಅದರ ನಿಜವಾದಂತಹ ಅರ್ಥ ಯಾರಿಗೂ ಗೊತ್ತಾಗಲಿಕ್ಕಿಲ್ಲ. ಈ ವೈದವ್ಯ ಎನ್ನುವುದನ್ನು ಯಾರಾದರೂ ದೀಕ್ಷೆಯಾಗಿ ತೆಕ್ಕೊಳ್ಳುವ ಕ್ರಮ ಉಂಟ? ಗಂಡ ಇರುವಾಗಲೇ ಹೆಂಡತಿಯಾದವಳು ನನಗೆ ವೈದವ್ಯ, ನನ್ನ ಕೈಮಣಿ ತೆಗೆಯುತ್ತೇನೆ, ನನ್ನ ಗಂಡ ಸತ್ತಿದ್ದಾನೆ, ದೀಕ್ಷೆ ತೆಕ್ಕೊಳ್ಳುವ ಕ್ರಮ ಉಂಟ? ಗಂಡನನ್ನು ಬಿಟ್ಟು ಯಾರಾದರೂ ನಾನಿಲ್ಲ ಅವನೊಟ್ಟಿಗೆ ಬದುಕುವುದಿಲ್ಲ ಅಂತ ಹೇಳಿ ಹೇಳಲಿಕ್ಕೂ ಸಾಕು. ಆದರೆ ವೈದವ್ಯ ಎನ್ನುವಂತಹ ಒಂದು ಪಟ್ಟವನ್ನು ದೀಕ್ಷೆಯಾಗಿ ವಹಿಸಿಯಾರೆ. ಹಾಗಾದರೆ ನಾನು ಯಾವ ಹೋಲಿಕೆಯಿಂದ ಇದನ್ನು ಮಾರ್ಮಿಕವಾಗಿ ಹೇಳ್ತೇನೆ ಕೇಳಿದರೆ, ಈ ಯುದ್ಧಾಂಗಣದಲ್ಲಿ ಒಬ್ಬಳು ವಿಜಯಲಕ್ಷ್ಮಿ ಅಂತ ಇದ್ದಾಳೆ. ಅವಳು ಇದು ತನಕ ವಿಜಯನಾಮಕನಾದಂತಹ ಪಾರ್ಥನನ್ನೇ ವರಿಸಿದ್ದಾಳೆ. ಪಾರ್ಥನ ಭುಜದಂಡದಲ್ಲಿ ನಿಕ್ಷೇಪಿಸಲ್ಪಟ್ಟಿರುವ ಆ ಧೈರ್ಯ ಸಿರಿಯನ್ನು ಹೊಂದಿಯೇ ಅವಳು ಅವನಿಗೆ ಸತಿಯಾಗಿದ್ದಾಳೆ. ಅರ್ಜುನ ಒಂದು ವೇಳೆ ಸತ್ರೆ ಅವಳು ನಾನಿನ್ನು ಮದುವೆಯೇ ಆಗುವುದಿಲ್ಲ ಅಂತ ವಿಧವೆಯಾಗಿಯೇ ಕೂತಾಳ. ಅಲ್ಲ, ಅರ್ಜುನನನ್ನು ಕೊಂದವ ಯಾರಿದ್ದಾನೆ ವಿಕ್ರಮಿ, ಅವನು ನನಗೆ ಗಂಡ ಅಂತ ಘೋಷಿಸಿ ನನ್ನ ಹತ್ತಿರ ಬಂದಾಳ. ಇದು ಮುಖ್ಯವಾದಂತಹ ವಿವಕ್ಷೆ, ಮುಖ್ಯ ಆಧಾರಬಿಂದು ಇದು. ಪಾರ್ಥನ ಮಾನಿನಿಗೆ ವೈಧವ್ಯವೇ ಇದ್ದೀತ ಅಲ್ಲ, ಅವಳು ವಿಧವತ್ವವನ್ನು ಸ್ವೀಕರಿಸದೆ ಯಾರು ಗಂಡು ಮಕ್ಕಳು ಬೇರೆ ಅವಳು ಆರಿಸಿಕೊಂಡಾಳ. ಇದು ಮುಖ್ಯ. ನಾಲ್ಕನೆಯ ಪ್ರಶ್ನೆ, ಆನ ನಮ್ಮವರುಂಟೆ? ಇದು ತನಕ ನಮ್ಮ ಪಕ್ಷದಿಂದ ಪಾಂಡವರ ಪಕ್ಷಕ್ಕಾಗಿ ಪ್ರಯೋಗವಾದಂತಹ ಎಷ್ಟೋ ಶರಗಳಿದ್ದಾವೆ. ಅದನ್ನು ಬೇರೆ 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 ದೃಷ್ಟಿಕೋನಗಳಿಂದ ಅದು ಸರಿಯಾದಂತಹ ಒಂದು ಪರಾಕ್ರಮವನ್ನು ತೋರಿಸಿದ ಹಾಗೆ ಕೃಷ್ಣನು ಬೇರೆಯವರು ಹೀಗೆಲ್ಲ ಮಾಡಿದ್ದಾರೆ. ಅದನ್ನು ಅರ್ಧದಲ್ಲಿ ನಷ್ಟವಾಗುವ ಹಾಗೆ ಮಾಡಿದ್ದಾರೆ. ಇದಕ್ಕೇನು ನನ್ನ ಕೈಯಲ್ಲೇ ಇದ್ದಂತಹ ಒಂದು ಇಂದ್ರನೇ ಕೊಟ್ಟಿರುವಂತಹ ಒಂದು ಶಕ್ತಿಯ ಆಯುಧ ಅರ್ಜುನನಿಗೆ ಪ್ರಯೋಗಿತವಾಗಬೇಕಿತ್ತು. ಅದು ಘಟೋತ್ಕಚನ ಮೇಲೆ ಪ್ರಯೋಗ ಆಯಿತು. ಅದು ಆನಲಮ್ಮೂಡೆ ಕೃಷ್ಣನ ಕಾರಸ್ಥಾನ. ಅದು ಒಂದು ವಿಶೇಷವಾದಂತಹ ಯುದ್ಧವನ್ನು ಅಲ್ಲೇ ಹೊತ್ತಿನಲ್ಲಿ ಮಾಡಿಸಿ ಅದು ನಷ್ಟವಾಗಬೇಕು ಅಂತ ಪ್ರಯತ್ನ ಮಾಡಿದವ. ಹಾಗೆ ಎಲ್ಲಿಯಾದರೂ ಈ ಶರಪ್ರಯೋಗ ಆಗುತ್ತಾ ಇದ್ದಂತೆ ನಮ್ಮ ಬದಿಯಿಂದ ಆಗಬಹುದಾದಂತಹ ಗೆಲುವನ್ನು ತಪ್ಪಿಸಿ ಅದು ಯಾವ ಪರಿಣಾಮವನ್ನು ಕೊಡಲಿಲ್ಲ, ಅದು ನಷ್ಟವಾಗಿ ಹೋಯಿತಂತೆ ಅಂತ ಮಾಡುವುದಕ್ಕೆ ಯಾರಾದರೂ ಪ್ರತಿಪಕ್ಷದಿಂದ ಹವಣಿಸಿಯಾರ? ಇದು ನಾಲ್ಕನೇ ಇಂದ್ರಿಯದ್ದು ನಿನ್ನನ್ನು ಉದ್ದೇಶಿಸಿ ಕೇಳ್ತೇನೆ. ಯಾಕೆ ಕೇಳ್ತೇನೆ ಕೇಳಿದರೆ, ಬೆಳಗಿನಿಂದ ನಕುಲ, ಸಹದೇವ, ಭೀಮ, ಧರ್ಮರಾಯ ಈ ನಾಲ್ಕು ಜನರನ್ನು ನಾನು ಸೆರೆ ಹಿಡಿದಿದ್ದೆ. ಆ ನಾಲ್ಕು ಜನರನ್ನು ಸಾಯ ಹೊಡೆದಿದ್ದೆ. ಆ ಹೊತ್ತಿನಲ್ಲೆಲ್ಲ ನೀನು ಮುಂದೆ ಬಂದು ನಿನಗೆ ಸರಿಯಾದಂತಹ ವಿರೋಧಿ ಅವನಲ್ಲ, ನಿನ್ನ ಪ್ರತಿಜ್ಞಾ ಈಡೇರಿಕೆಗೆ ಬೇಕಾದದ್ದು ಅರ್ಜುನ.
ದ್ವಂದ್ವ ಯುದ್ಧಕ್ಕೆ ಬಯಸಿದವ.
ಆ ನಾಲ್ಕು ಮಂದಿಯನ್ನು ಒಂದರ್ಥದಲ್ಲಿ ನನ್ನ ಕೈಯಿಂದ ಬಿಡಿಸಿ ಪ್ರಾಣವನ್ನು ಉಳಿಸಿಕೊಟ್ಟವ ನೀನು. ಹಾಗಾಗಿ ಈ ಹೊತ್ತು ಪಾರ್ಥ ಸಾಯುವುದರಲ್ಲಿ ಅಲ್ಲ, ಪಾಂಡವ ಪಕ್ಷವೇ ಸಾಯುವುದರಲ್ಲಿ. ಯಾಕಂದ್ರೆ ಪಾಂಡುವಿನ ಎರಡನೆಯ ಹೆಂಡತಿಯಾದಂತಹ ಮದ್ರಿದೇವಿ ನಿನ್ನ ಸ್ವಂತ ತಂಗಿ. ಆದದ್ದರಿಂದ ನಿನ್ನ ಸ್ವಂತ ಅಯ್ಯಂದಿರಲ್ಲಿದ್ದಾರೆ. ಯಾವುದಾದರೂ ಒಂದು ವ್ಯಾಮೋಹದಿಂದ, ಮಮಕಾರದಿಂದ ಮಾಗದ ಕೇಳಿದ್ರಂತೆ ಅವತ್ತು ಸೆರೆಯಲ್ಲಿದ್ದವರನ್ನು ಬಿಡು ಅಂತ ಹೇಳಿದಾಗ, ಬಿಡ್ತೇನೆ, ನಿನಗ್ಯಾರಾದರೂ ಸಂಬಂಧದವರಿದ್ದಾರೋ ಅಂತ. ಹಾಗಾಗಿ ಕೇಳುವುದು, ನಿನ್ನ ಸಂಬಂಧಿಕರಲ್ಲಿ ಯಾರಾದರೂ ಇದ್ದು ನಿನ್ನ ಹೊಟ್ಟೆಗೆ ಅದು ನೋವು ಕೊಡ್ತದೆ ಅಂತ ಇದ್ರೆ ನನ್ನ ಪ್ರಯೋಗ ಮಾಡುವುದು ಬೇಕಾ ಬೇಡ ಅಂತಲೂ ನಿನ್ನಲ್ಲಿ ಕೇಳಬೇಕಾಗ್ತದೆ. ಆನಲ ಮೂವರುಂಟೆ ಎನ್ನುವುದಕ್ಕಿಂತಲೂ ನಿನಗೆ ಸಾನುರಾಗವೇ. ಏನು ಸಾರಥಿ ಸರಳು, ಪಾಂಡವ ಸೇನೆಯರು ಗೆಲ್ಲಬಹುದೇ, ಪಾರ್ಥನ ಮಾನಿನಿಗೆ ವೈಧವ್ಯ ವಿಧಿಯದು ಕೊಡಲಹುದೇ, ಆನಲ ಮೂವರುಂಟೆ ನಿನಗಿದು ಸಾನುರಾಗದೆ. ಈ ಐದು ಪ್ರಶ್ನೆಗೆ ಉತ್ತರ ಬೇಕು.
ಎಲೆ ಜಾತಗೆ ಅಸ್ತ್ರದ ಮಹಿಮೆಯ ಎಲೆ ಬಾನು ಜಾತಗೆ ಅಸ್ತ್ರದ ಮಹಿಮೆಯ ನೆಲೆಯರಿಯದೆ ಹೂಡಿದೆ, ಮಹಿಮೆಯ ನೆಲೆಯರಿಯದೆ ಹೂಡಿದೆ. ನಳಿನಾಕ್ಷನಾದನ ರಥದೊಳಗಿರೇನಿಲ್ಲ, ನಳಿನಾಕ್ಷನಾದನ ರಥದೊಳಗಿರೇನಿಲ್ಲ, ಗೆಲ್ಲುವರೆ ಬಿಡುವ ಏನೇ ನಿನ್ನ, ಗೆಲ್ಲುವರೆ ಬಿಡುವನೇ. ನಳಿನಾಕ್ಷನಾದನ ರಥದೊಳಗಿರೇನಿಲ್ಲ, ಗೆಲ್ಲುವರೆ ಬಿಡುವನೇ.
ಭೂಪತೆ.
ಓ ಜಾತವ.
ಹ.
ಅವನಿಗೊಂದು ಈ ಒಂದು ವರ ಉಂಟಂತೆ, ಗುರುಗಳ ಅನುಗ್ರಹ ಉಂಟು.
ಹ. ಅದೇ ಹೇಳುದು ನಾನು, ರಾತ್ರಿ ಒಳಗೆ ನಿಲ್ಲಿ.
ಹಾ ಆಯ್ತಾ?
ನಿಮ್ಮ ನಿಮ್ಮ ಅವಸರ ನಿಮ್ಮ ಅವಸರ ನೋಡಿದ್ರೆ ಏನಕ್ಕೆ ಸೀಮಂತ ಮಾಡಿ ಬಂದವ
ಅವ ಎರಡು
ಎರಡು ದಿವಸದಲ್ಲ, ನಿಮ್ಮ ಅವಸರ ನೋಡಿದ್ರೆ ಹಾಗೆ ಕಾಣ್ತದೆ. ಹೋಗಲೇಬೇಕಾದ ಅನಿವಾರ್ಯ ಉಂಟು, ಹೊತ್ತಾಯಿತು, ಬೇಗ ಜಾರಿಕೊಳ್ಳುವ ಅಂತ ಹೇಳಿದ ಹಾಗೆ ನಿಮಗೆ ಪ್ರಾಮಾಣಿಕತೆ ಉಂಟು ಅಂತಾದ್ರೆ ರಾತ್ರಿಯವರೆಗೆ ನಿಲ್ಲಿ.
ನಿನ್ನ ನಿನ್ನನ್ನು ನಿನ್ನನ್ನು ಹಾಳು ಮಾಡಿದ್ದೇ ನಿನ್ನ ಮಾತು.
ನಾವು ಬೇರೆ ನಾನು ಅಪ್ಪರಿಗೆ ಹುಟ್ಟದೆ
ನೀನು ಮಾತು ನೀನು ನೀನು ಮಾತು ಕೊಟ್ಟು ಒಂದೇ ನಿನ್ನ ಹಾಳು ಮಾಡಿ.
ನಾನು ಅಪ್ಪರಿಗೆ ನಾನು ಅಪ್ಪರಿಗೆ ಇಲ್ಲ, ನಾನು ಅಪ್ಪರಿಗೆ ಹುಟ್ಟದೇ ಇದ್ದವ, ನಾನು ಎಲ್ಲಿಯೋ ಬೀದಿ ಬದಿಯಲ್ಲಿ ಸಿಕ್ಕಿದವ, ನನ್ನನ್ನು ಹೊಳೆಯಲ್ಲಿ ಹೆತ್ತಮ್ಮ ಬಿಟ್ಟದ್ದು.
ಹಾ ಹಾ
ನಿಮಗೆ ಅಪ್ಪ ಇಲ್ವಾ?
ಇದ್ದಾನೆ.
ನೀವು ಅಪ್ಪರಿಗೆ ಹುಟ್ಟಿದವರಲ್ವಾ? ನಿಲ್ಲಿ ಬರ್ತದೆ.
ಅಪ್ಪನಿಗೆ ಹುಟ್ಟಿದ ಮಾತ್ರ ನಿನ್ನ ಜೊತೆಗೆ ಮುಂದಿರುವುದಿಲ್ಲ.
ನೀವು ಇಳಿದು ಹೋದ್ರೆ ನಿಮ್ಮ ಕತೆ ಉಂಟು.
ಇಲ್ಲಿಯವರೆಗೆ ನಾನಿದ್ದದ್ದು ಅಂಗರಾಜ್ಯದ ಅಧಿಪತಿಯಾದಂಥ ಕರ್ಣ ಕೌರವನಿಂದ ನೇಮಕವಾದದ್ದು. ಈ ಕ್ಷಣಕ್ಕೂ ನಿನ್ನ ಕುಲ ಯಾವುದು ಕೇಳಿದ್ರೆ ಕೌರವನ ಕುಲ.
ಹ್ಮ್ ಹ್ಮ್
ಕೌರವನ ಕುಲ, ನಿನ್ನ ಕುಲದ ಹೆಸರೇ ಕೌರವ.
ಹ್ಮ್
ನಿನಗೆ ಕುಲದ ಬಾಲವನ್ನು ಕೊಟ್ಟವ ಕೌರವ. ಕೌರವನಿಗೆ ಬೇಕಾಗಿ ಇದ್ದೇನೆ.
ಹ್ಮ್
ಕೌರವ ನಿನಗೆ ಕೊಟ್ಟ ಕುಲದ ಬಾಲವನ್ನು ನಿನಗೆ ಕತ್ತರಿಸಿದ ಮೇಲೆ ನಿನಗೆ
ನಿಮ್ಮ ಹಣೆ ಬರ ಗೊತ್ತಿಲ್ವಾ ನಮಗೆ? ಗಾಂಧಾರದವರು ಎಷ್ಟು ಒಳ್ಳೆಯವರು ಅಂತ ಹೆಣ್ಣು ಮಾರಾಟ ಮಾಡುವವರು. ಹಿಟ್ಟಿನ ಬಗ್ಗೆ ಮಾತಾಡ್ತಿದ್ದೀರಿ ನೀವು. ಹಿಟ್ಟಿನ ಸಲ ಇದು ಸರಾಯಿ ಕುಡಿಯುವವರು ನೀವು, ಗೊತ್ತುಂಟ ನಿಮಗೆ?
ನೀನು ಕುಡಿಯುವುದಿಲ್ಲ ಅಂತ ಯಾರು?
ಕಂಬಳಿ
ನಾನು ಅವತ್ತು ಕುಡ್ದದ್ದಲ್ಲದೆ ಇದ್ರೆ ಇವತ್ತು ನಿನ್ನ ಜೊತೆ ಇಲ್ಲಿ ನಿನ್ನಂತ ಮಾತನ್ನು ಹೇಳಿಸ್ಕೊಳ್ಬೇಕು.
ನಿಮಗೆ ನಿಮಗೆ ಬಂದು ಸ್ವಲ್ಪ ತೆಕ್ಕೊಂಡ ಮೇಲೆ ಭಯ ಇರುವುದಿಲ್ಲ ನಿಮಗೆ. ಬಾಕಿದವರ ಪ್ರಾಮಾಣಿಕತೆ ಮಾತಾಡ್ತಿದ್ದೀರಿ.
ನೀವು ನನ್ನ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಮ ಅಂಗ ದೇಶದ ಹೆಣ್ಣು ಮಕ್ಕಳು ಇಷ್ಟಿಷ್ಟು ದೊಡ್ಡ ಸ್ಥಳ ಇಟ್ಕೊಂಡು ಉಳಿದವರನ್ನು ದಾಟಿಕೊಳ್ಳುವಾಗ ನಿನಗೆ ಜೀವ ಇಲ್ಲ, ನಿನಗೆ ಜೀವ ಇಲ್ಲ, ನಿನಗೆ ಗೊತ್ತಾಗ್ತದ ಇಲ್ಲ.
ನಿಮ್ಮಂತ ನಿಮ್ಮ ನಿಮ್ಮಂತ ನೋಡ್ಲೇ ಇಲ್ಲ. ಉಣ್ಣೆಯ ಉಣ್ಣೆಯ ಬಟ್ಟೆಯನ್ನು ಉಟ್ಟುಕೊಂಡು ಮೈ ಮೇಲೆ ಬಟ್ಟೆ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲದ ಕುಣಿಯುವ ಬೆಪ್ಪು ತಕಡಿಗಳು ನೀವು.
ಬೆಪ್ಪು ತಕ್ಕರೆ ನಿಮ್ಮ ಊರಿನ ಹೆಣ್ಣು ಮಕ್ಕಳು ಬಹಳ ವಿಚಿತ್ರ ಅಲ್ಲ. ಇದ್ದದ್ದನ್ನ ಮಾತಾಡಿದ ಮೇಲೆ ನಿನ್ನ ಜೊತೆಗೆ ನಾನು ಇರುವುದಿಲ್ಲ.
ಆ ಈಗ ಅದು
ನಿನ್ನ ಜೊತೆ ನಿನ್ನ ಜೊತೆಗೆ ನೀನು ಇರುವುದಿಲ್ಲ.
ಪ್ರಾಮಾಣಿಕತೆ ನಿಮಗೆ ಉಂಟು ಅಂತ ಇದ್ರೆ ಭೀಷ್ಮರನ್ನು ತೋರಿದ, ದ್ರೋಣರನ್ನು ತೋರಿದ, ನನ್ನನ್ನು ತೋರಿದ ನೀವು ಒಂದು ಮುಖದಲ್ಲಿ ಕರ್ಮ ಇದ್ರೆ, ಮೂಗಿನಲ್ಲಿ ವಾಸನೆ ಪರಿಮಳ ಬರ್ತದೆ ಅಂತ ಇದ್ರೆ ನೀವು ನಿಲ್ಲಿ.
ಹಾ ಹ್ಮ್ ಹ್ಮ್ ಯಾರು ಇಲ್ಲ, ನನಗೆ ವಾಸನೆ ಪರಿಮಳ ಎಲ್ಲ ಸರಿ ಇರುವುದರಿಂದ ಅದು ಏನು ಗೊತ್ತಾಗದೆ ನಿನ್ನ ಜೊತೆ ನಾನು ಒಳ್ಳೆದಾಗು, ಹಾಳಾಗು.
ಹರಿಗೆ ಐವತ್ತೆಂಟು, ಹರಿಗೆ ಐವತ್ತೆಂಟು ಮೇಲಿನ ಮರುಕಜನಿಗೆ ಎಂಬತ್ತು, ಮುಂದನ ತುರಗತೆಯ ಐವತ್ತು ಶರಗಳ ಎತ್ತಿ ಮನೆಗೆ.
ಪ್ರತಿಪಕ್ಷದ ಸಾರಥಿಯಾದಂತಹ ಹರಿಗ ಐವತ್ತೆಂಟು, ಮೇಲೆ ಕುಳಿತು ನೋಡುತ್ತಿರುವಂತಹ ಹನುಮನಿಗೆ ಎಪ್ಪತ್ತು, ಆ ಪಾರ್ಥನಿಗೆ ಐವತ್ತು ಪ್ರಯೋಗ ಮಾಡಿ.
ಹಾ ಹಾ ಹ್ಮ್ ರುಧಿರ ಮೋಯದಿ ಭೂಮಿ ಕೆಸರಾಯಿತು.
ರುಧಿರದೋಯದಿ ಭೂಮಿ ಕೆಸರಾಯ್ತು ರಥ ಹೂಳಿದನೋಳು ಭಾನುನಂದನನ. ಕೆಸರಾಯ್ತು ರಥ ಹೂಳಿದನೋಳು ಭಾನುನಂದನನ. ಕದನದಿ ಜಯಸಿರಿ ತೊಲಗಿದಡೆಯೆಂದು, ಕದನದಿ ಜಯಸಿರಿ ತೊಲಗಿದಡೆಯೆಂದು ಬೆದರಿ ನಿಂತಿಸಿದನ ಕರಣ. ಆ
ಸೂಕ್ತವಾದಂತಹ ಸಮಯ ಕೊಡು ದಿವ್ಯ ಶರ.
ಕಲಿಕಿರೀಟಿಯ ಕೇಳು, ಕಲಿಕಿರೀಟಿಯ ಕೇಳು, ನೀ ಸೈರಿಸು ಅರೆಘಳಿಗೆ, ನೀ ಸೈರಿಸು ಒಂದರ ಘಳಿಗೆ ಮಾತ್ರವೇ. ನೆಲನು ಅಡಗಿದ ರಥವ ಎಬ್ಬಿಸಿಕೊಂಡು, ನೆಲನೊಳಡಗಿದ ರಥವ ಎಬ್ಬಿಸಿಕೊಂಡು ನಾರೀಗ ಅಡವಿಗೊಡುವೆನು ಮತ್ತೆ, ನಾನೀಗ ಅಡವಿಗೊಡುವೆನು ಮತ್ತೆ. ಅನಕ ನಿಲ್ಲಿಸು ಗಾಂಡೀವನು, ಅನಕ ನಿಲ್ಲಿಸು ಗಾಂಡೀವವನು ಎನ್ನುತ್ತಿರಲೋ. ಕಲಿಕಿರೀಟಿಯೇ ಕೇಳು, ಸೈರಿಸುವುದೊಂದರೆ ಘಳಿಗೆ. ಆ ಪಾರ್ಥ ನಿಲ್ಲೋ.
ಒಂದು ದಿನ ಉಜ್ಜಯಿನಿ.